ಆಪರೇಶನ್ ಸಿಂಧೂರ್ ಯಶಸ್ಸಿಗಾಗಿ ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರು ಪೂಜೆ ಸಲ್ಲಿಸಿದ್ದಾರೆ. ಪೆಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಭಾರತ ಸೇನೆ ಕೈಗೊಂಡಿರುವ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡಿರುವ ಭಾರತದ ಸೈನಿಕರಿಗೆ ಶಕ್ತಿ ನೀಡಲೆಂದು ಶಿರಸಿ ತಾಲೂಕಿನ ಶ್ರೀ ಮಾರಿಕಾಂಬಾ ದೇವಿಗೆ ಶಾಸಕ ಭೀಮಣ್ಣ ನಾಯ್ಕ್ ಅವರು ಪೂಜೆ ಸಲ್ಲಿಸಿದ ಬಳಿಕ ಮಾತನಾಡಿ, ಪಾಕಿಸ್ತಾನದ ಉಗ್ರರು ಪೆಹಲ್ಗಾಮ್ನಲ್ಲಿ ನಮ್ಮ ಭಾರತೀಯರ ನೆತ್ತರು ಹರಿಸಿರುವುದು ಸಹಿಸಲಾರದ ಅಕ್ಷಮ್ಯ ಅಪರಾಧ. ಇದಕ್ಕೆ ಪ್ರತೀಕಾರವಾಗಿ ನಾವು ಪಾಕಿಸ್ತಾನಕ್ಕೆ ಊಹಿಸಲಾಗದ ಮುಟ್ಟಿ ನೋಡಿಕೊಳ್ಳುವಂತಹ ತಕ್ಕ ಪಾಠ ಕಲಿಸುತ್ತಿದ್ದೇವೆ. ಉಗ್ರರ ಸ್ಥಾನವಾಗಿರುವ ಪಾಕಿಸ್ತಾನ ಇನ್ನೆಂದೂ ಇಂತಹ ಪಾಪಿ ಕೆಲಸಕ್ಕೆ ಮುಂದಾಗಬಾರದು. ಒಮ್ಮೆ ಮಾಡಿದರೆ ಭಾರತದಿಂದ ಎಂತಹ ಪಾಠ ಕಲಿಯಬಹುದೆಂದು ಇಡೀ ಜಗತ್ತೇ ನೋಡುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡರ್, ಪ್ರಮುಖರಾದ ಸತೀಶ್ ನಾಯ್ಕ್, ನಾಗರಾಜ್ ಮುರುಡೇಶ್ವರ್, ಪ್ರದೀಪ್ ಶೆಟ್ಟಿ, ಗಣೇಶ್ ದಾವಣಗೆರೆ, ಶೈಲೇಶ್ ಜೋಗಳೇಕರ್, ವಿವೇಕ್ ಪೂಜಾರಿ, ಜೋಫಿ ಪೀಟರ್, ಬಾಳಾ ರೇವಣ್ಕರ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಅನು ನಾಯ್ಕ್, ಹೊನ್ನಾವರ.
भारत माता की जय! जय जवान, जय किसान।
ನಮಸ್ಕಾರ. ಈಗಾಗಲೇ ಬೆಳಗ್ಗೆ ನಾವು ಆಂಜನೇಯ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಿ, ನಾಡಿನ ದೇವತೆ ಆಗಿರ್ತಕ್ಕಂಥ ಮಾರಿಕಾಂಬ ತಾಯಿಗೆ ಪೂಜೆಯನ್ನು ಸಲ್ಲಿಸಿ, ಭಾರತ ಮತ್ತು ಪಾಕಿಸ್ತಾನ್ ಮಧ್ಯೆ ನಡೀತಕ್ಕಂಥ ಉಗ್ರರ ದಮನಕ್ಕಾಗಿ ಏನು ಕದನ ಏನು ನಡೀತಾ ಇದೆಯೋ, ನಮ್ಮ ದೇಶದ ಯೋಧರಿಗೆ, ಸೈನಿಕರಿಗೆ ಶಕ್ತಿಯನ್ನು ತುಂಬುವಂಥದ್ದು, ಆತ್ಮಸ್ಥೈರ್ಯವನ್ನು ತುಂಬಬೇಕು ಅಂತ ವಿಚಾರದಲ್ಲಿ ನಮ್ಮ ರಾಜ್ಯದ ಮುಜರಾಯಿ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ರಾಮಲಿಂಗ ರೆಡ್ಡಿಯವರು ಕೂಡ ಈಗಾಗಲೇ ಇಡೀ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳಲ್ಲಿ, ಎಲ್ಲ ಧರ್ಮದ ದೇವಸ್ಥಾನಗಳಲ್ಲಿ ಪೂಜೆಯನ್ನು ಮಾಡೋದ್ರ ಮುಖಾಂತರ ಅವ್ರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಕೊಡುವಂಥದ್ದು, ಧೈರ್ಯವನ್ನು ಕೊಡುವಂಥದ್ದು, ಅವರ ಕುಟುಂಬದ ವರ್ಗಕ್ಕೆ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸವನ್ನು ಇಡೀ ದೇಶದ, ರಾಜ್ಯದ ಜನ ಮಾಡಬೇಕು ಅಂತ ವಿನಂತಿಯ ಮೇರೆಗೆ ಇವತ್ತು ನಾವು ಮಾರಿಕಾಂಬ ತಾಯಿಯಲ್ಲಿ ಬಂದು ಪೂಜೆಯನ್ನು ಭಕ್ತಿಯಿಂದ ಸಲ್ಲಿಸಿ, ಆ ಯೋಧರಿಗೆ ರಕ್ಷಣೆ ಸಿಗಲಿ, ಧೈರ್ಯವನ್ನು ಕೊಡಲಿ ಅನ್ನುವಂಥ ರೀತಿಯಲ್ಲಿ ನಾವು ಪೂಜೆಯನ್ನು ಸಲ್ಲಿಸುವಂಥ. ನಮಗೆ ಗೊತ್ತಿರೋ ಹಾಗೆ ಕೆಲವು ದಿನಗಳ ಹಿಂದೆ ನಡೆದಿರ್ತಕ್ಕಂಥ ಪಾಕಿಸ್ತಾನ ಉಗ್ರಗಾಮಿಗಳು ಕಾಶ್ಮೀರದಲ್ಲಿ ಅನೇಕ ನಮ್ಮ ಭಾರತೀಯರನ್ನ ಕೊಂದಿರುವಂಥದ್ದನ್ನು ತಾವೆಲ್ಲರೂ ನೋಡಿದ್ದೀವಿ. ಅದು ಆಗಬಾರ್ದು. ಇಡೀ ವಿಶ್ವದಲ್ಲೇ ಶಾಂತಿಯನ್ನು, ನೆಮ್ಮದಿಯನ್ನು ಕಾಣಬೇಕು ಅಂತ, ಏನು ಬದುಕನ್ನು ಕಾಣಬೇಕು ಅಂತ ಇದ್ದರೂ ಕೂಡ ಇಂಥ ಒಂದು ಉಗ್ರಗಾಮಿಗಳು ಬಂದು ಈ ರೀತಿಯ ನರಮೇಧ ಮಾಡುವಂಥದ್ದು ಏನು ಮಾಡ್ತಾರೆ, ಇದು ಇಡೀ ದೇಶ ವಿಶ್ವವು ಕೂಡ ಖಂಡಿಸುವಂತಹದ್ದು. ಆ ರೀತಿಯಲ್ಲಿ ನಮ್ಮ ದೇಶದ ಯೋಧರು ಇವತ್ತು ಅವರ ಅಡಗುದಾಣವನ್ನು ಮತ್ತು ಎಲ್ಲವನ್ನು ಕೂಡ ಈಗಾಗಲೇ ದಮನವನ್ನು ಮಾಡಿರುವಂತಹದ್ದು. ಆ ರೀತಿಯಲ್ಲಿ ಇದು ಮುಂದೆ ಎಲ್ಲೂ ಕೂಡ ಆಗಬಾರ್ದು ಅನ್ನುವಂಥ ವಿಚಾರದಲ್ಲಿ ನಾವು ಎಲ್ಲರೂ ಸೇರಿ ಇವತ್ತು ತಾಯಿಯ ಪೂಜೆಯನ್ನು ಮಾಡೋದ್ರ ಮುಖಾಂತರ ಅವರಿಗೆ ಆತ್ಮಸ್ಥೈರ್ಯವನ್ನು ತರುವಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡ್ತೀವಿ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.